ನಮಸ್ಕಾರ ಸ್ನೇಹಿತರೆ, ನಾವು ಜನರಲ್ಲಿಗೆ ಮಾತಾಡ್ತಿರ್ಬೇಕಾಗಿರ್ಬೋದು, ಇಲ್ಲ ಸುಮ್ಮನೆ ಇರಬೇಕಾದ್ರೆ ಕೈಗಳನ್ನು ಕಟ್ತೀವಿ. ಮೂರು ರೀತಿಯಲ್ಲಿ ಕೈಗಳನ್ನು ಕಟ್ಬೋದು. ಒಂದು ಈ ರೀತಿ ಕೈಗಳನ್ನು ಕಟ್ಬೋದು, ಎರಡನೇದು ಈ ರೀತಿ ಕೈಗಳನ್ನು ಕಟ್ಬೋದು, ಮೂರನೇದು ಈ ರೀತಿ ಕೂಡ ಕೆಲವರು ಕೈಗಳನ್ನು ಕಟ್ತಾರೆ. ಇದರಲ್ಲಿ ನೀವು ಯಾವ ರೀತಿ ಕೈಗಳನ್ನು ಕಟ್ತೀರಾ ಅಂತ ಫೋನನ್ನು ಕೆಳಗಿಟ್ಟು ಒಮ್ಮೆ ಕೈಗಳನ್ನು ಕಟ್ಟಿ ಅದನ್ನು ಗಮನಿಸಿ. ಈ ವಿಚಾರವನ್ನು ತಿಳಿದುಕೊಳ್ಳೋದ್ರಿಂದ ಒಂದು ನಮ್ಮ ವ್ಯಕ್ತಿತ್ವ ಯಾವ ರೀತಿ ಇದೆ ಅಂತ ನಾವು ತಿಳ್ಕೊಳ್ಬೋದು. ಅದರ ಜೊತೆಗೆ ನಮ್ಮ ಜೊತೆ ಇರುವಂಥ, ನಮ್ಮ ಜೊತೆ ಮಾತಾಡ್ತಿರುವಂಥ ಅನೇಕ ವ್ಯಕ್ತಿಗಳ ವ್ಯಕ್ತಿತ್ವ ಯಾವ ರೀತಿ ಇದೆ ಅಂತ ಸುಲಭವಾಗಿ ಈ ವಿಚಾರಗಳಿಂದ ತಿಳ್ಕೊಳ್ಬೋದು. ಮನುಷ್ಯ ಯಾವುದೇ ಒಂದು ವಿಚಾರವನ್ನು ತಿಳ್ಕೊಂಡ್ರೂ ಕೂಡ ಆ ಯಾವ ವಿಚಾರವೂ ಕೂಡ ವ್ಯರ್ಥವಾಗಲ್ಲ. ಒಂದಲ್ಲ ಒಂದು ಸಮಯದಲ್ಲಿ ಆ ವಿಚಾರಗಳು ನಮಗೆ ತುಂಬ ಉಪಯೋಗ ಆಗುತ್ತೆ. ಅದೇ ರೀತಿ ಇಂಥ ವಿಚಾರಗಳನ್ನು ತಿಳಿದುಕೊಳ್ಳುವುದರಿಂದ ನಮ್ಮ ಮುಂದೆ ಇರುವವರು ಯಾವ ರೀತಿಯಾದಂಥ ವ್ಯಕ್ತಿತ್ವಗಳನ್ನು ಹೊಂದಿದ್ದಾರೆ, ಅವರ ಜೊತೆ ನಾವು ಯಾವ ರೀತಿ ನಡೆದುಕೊಳ್ಳಬೇಕು, ಅವರ ಗುಣ ನಡತೆ ಯಾವ ರೀತಿ ಇರುತ್ತೆ, ಅವರ ಸ್ವಭಾವಗಳು ಯಾವ ರೀತಿ ಇರುತ್ತೆ, ಇಂಥ ಅನೇಕ ವಿಚಾರಗಳು ನಮ್ಮ ಅರಿವಿಗೆ ಬರುತ್ತೆ. ಯಾರ ಜೊತೆಯಲ್ಲಿ ಯಾವ ರೀತಿ ನಡೆದುಕೊಳ್ಳಬೇಕು ಅನ್ನೋ ವಿಚಾರವನ್ನು ಕೂಡ ನಮಗೆ ತಿಳಿದುಕೊಂಡಾಗೆ ಆಗುತ್ತೆ. ಅನೇಕ ಜನರ ಮೇಲೆ ಈ ಪ್ರಯೋಗವನ್ನ ನಡೆಸಿ ಅಲ್ಲಿ ಬಂದಂತ ವಿಚಾರಗಳನ್ನ ತಿಳಿಸಿಕೊಟ್ಟಿದ್ದಾರೆ. ಮೊದಲನೇದಾಗಿ ಈ ರೀತಿ ಕೈ ಕಟ್ಟುವವರ ನಡತೆ, ಗುಣ, ಸ್ವಭಾವಗಳು ಯಾವ ರೀತಿ ಇರುತ್ತೆ ಅಂದ್ರೆ, ಇವರು ದುಡ್ಡು ಸಂಪಾದನೆ ಮಾಡುವುದರಲ್ಲಿ ತುಂಬಾ ಮುಂದೆ ಇರ್ತಾರೆ. ಅದೇ ರೀತಿ ಜನರನ್ನ ಅವರ ಕಡೆಗೆ ಸೆಳೆದುಕೊಳ್ಳುವ ರೀತಿಯಲ್ಲಿ ಅವರ ಮಾತುಗಳು ಅಷ್ಟು ಉತ್ತಮವಾಗಿರುತ್ತೆ. ಅದರ ಜೊತೆಗೆ ಇವರು ಮಾತಾಡುವಂತ ಎಲ್ಲ ಮಾತುಗಳನ್ನು ಕೂಡ ಮುಂದೆ ಇರುವವರು ತಾಳ್ಮೆಯಿಂದ ಕೇಳಿಸಿಕೊಳ್ಳುವ ರೀತಿಯಲ್ಲಿ ಇವರು ಮಾತುಗಳನ್ನ ಮಾತಾಡ್ತಾರೆ. ಮತ್ತು ಇವರು ತುಂಬಾ ಬಲಿಷ್ಠ ವ್ಯಕ್ತಿಗಳಾಗಿರ್ತಾರೆ. ಎಲ್ಲ ವಿಚಾರದಲ್ಲೂ ಕೂಡ ತುಂಬಾ ಪ್ರಯತ್ನವನ್ನ ಪಡ್ತಿರ್ತಾರೆ. ತುಂಬಾ ಪ್ರಯತ್ನವನ್ನ ಪಡೋದ್ರಿಂದ ಗೆಲುವು ಅವರಿಗೆ ಸಿಗುತ್ತೆ. ಎರಡನೇದು, ಈ ರೀತಿ ಕೈ ಕಟ್ಟಿಕೊಳ್ಳುವವರ ಗುಣ ನಡತೆ ಸ್ವಭಾವ ಯಾವ ರೀತಿ ಇರುತ್ತೆ ಅಂದ್ರೆ, ಇವರುಗಳು ಪ್ರೀತಿ, ಸ್ನೇಹ ಮತ್ತು ತುಂಬಾ ಸೆನ್ಸಿಟಿವ್ ಭಾವನೆಗಳನ್ನ ಹೊಂದಿರ್ತಾರೆ. ಇನ್ನೊಬ್ಬರ ಒಳಿತಿಗಾಗಿ ಇವರು ಎಷ್ಟು ಕಷ್ಟವನ್ನು ಬೇಕಾದರೂ ಪಡುವಂತ ಗುಣವನ್ನ ಹೊಂದಿರ್ತಾರೆ. ಅದೇ ರೀತಿ ಕುಟುಂಬದ ಸಂತೋಷಕ್ಕಾಗಿ, ಕುಟುಂಬದ ಒಳಿತಿಗಾಗಿ ತುಂಬಾ ವಿಚಾರಗಳಲ್ಲಿ ಬಿಟ್ಟುಕೊಡುವಂತ ಗುಣವನ್ನ, ತ್ಯಾಗ ಮಾಡುವಂತ ಗುಣವನ್ನು ಕೂಡ ಹೊಂದಿರ್ತಾರೆ. ಎಲ್ಲರ ಜೊತೆಯಲ್ಲೂ ಕೂಡ ಪ್ರೀತಿ, ಸ್ನೇಹ, ಒಗ್ಗಟ್ಟಿನಿಂದ ಜೀವನ ಮಾಡಬೇಕನ್ನೋ ಮನಸ್ಥಿತಿ ಇವರದಾಗಿರುತ್ತೆ. ಈ ರೀತಿಯ ಮನಸ್ಥಿತಿ ಇವರದಾಗಿರೋದ್ರಿಂದ ಅನೇಕ ವಿಚಾರಗಳಲ್ಲಿ ತುಂಬಾ ನೋವುಗಳನ್ನು ಕೂಡ ಇವರು ಅನುಭವಿಸುತ್ತಿರುತ್ತಾರೆ. ಮೂರನೇದು, ಈ ರೀತಿ ಕೈ ಕಟ್ಟಿಕೊಳ್ಳುವವರ ಗುಣ ನಡತೆ ಯಾವ ರೀತಿ ಇರುತ್ತೆ ಅಂದ್ರೆ, ಇವರು ಸಮಯವನ್ನು ವ್ಯರ್ಥ ಮಾಡದೆ ನಿರಂತರವಾಗಿ ಅವರ ಕೆಲಸದಲ್ಲಿ ತೊಡಗಿರ್ತಾರೆ. ಯಾವುದೇ ಒಂದು ಕೆಲಸವನ್ನು ಕೂಡ ಮಾಡಕ್ಕೆ ಸಿದ್ಧವಾಗಿರ್ತಾರೆ. ಯಾವುದೇ ಒಂದು ಕೆಲಸವನ್ನು ಮಾಡುವಾಗ ಆ ಕೆಲಸವನ್ನ ಪ್ರೀತಿಯಿಂದ, ಗೌರವದಿಂದ, ಶ್ರದ್ಧೆಯಿಂದ ಆ ಕೆಲಸವನ್ನ ಪೂರ್ಣವಾಗಿ ಮಾಡ್ತಾರೆ. ಅದರ ಜೊತೆಗೆ ಕೆಲಸದಲ್ಲಿ ಎಷ್ಟೇ ಒತ್ತಡಗಳು ಇದ್ರೂ ಕೂಡ ಅವುಗಳೆಲ್ಲವನ್ನು ಕೂಡ ತುಂಬಾ ತಾಳ್ಮೆಯಿಂದ ನಿಭಾಯಿಸುವಂತ ಶಕ್ತಿ ಇವರಲ್ಲಿರುತ್ತೆ. ಮತ್ತು ಪ್ರತಿಯೊಂದರಲ್ಲೂ ಕೂಡ ಸಕ್ಸಸ್ ಅನ್ನ ಪಡೆಯುವಂತ ಗುಣ ಇವರಲ್ಲಿರುತ್ತೆ. ಆ ಸಕ್ಸಸ್ ಅನ್ನ ಪಡೆಯೋಕ್ಕೆ ನಿರಂತರವಾದ ಪ್ರಯತ್ನಗಳನ್ನ ಪಡುತ್ತಿರುತ್ತಾರೆ. ಯಾವುದೇ ಒಂದು ವಿಚಾರವಿರಲಿ, ಯಾವುದೇ ಒಂದು ವಿಷಯವಿರಲಿ, ಅವುಗಳನ್ನ ತುಂಬಾ ಡೀಪ್ ಆಗಿ ಯೋಚನೆ ಮಾಡುವಂತ ವ್ಯಕ್ತಿತ್ವವನ್ನ ಹೊಂದಿರ್ತಾರೆ. ಯಾರಿಗಾದ್ರೂ ಒಬ್ಬರಿಗೆ ಗೆಳೆಯರ ಸ್ಥಾನವನ್ನ ನೀಡಬೇಕಾದ್ರೆ ತುಂಬಾ ಯೋಚನೆ ಮಾಡಿ ಅಳೆದು ತೂಗಿ ಸೂಕ್ತವಾದ ವ್ಯಕ್ತಿಗಳನ್ನ ಮಾತ್ರ ಇವರು ಗೆಳೆಯರನ್ನಾಗಿ ಆಯ್ಕೆ ಮಾಡ್ಕೊಳ್ತಾರೆ. ಇವರ ಜೀವನದಲ್ಲಿ ಯಾವುದೇ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳುವಂತ ಸಂದರ್ಭ ಆಗಿರ್ಬೋದು, ಯಾವುದೇ ಒಂದು ಕೆಲಸವನ್ನ ಆಯ್ಕೆ ಮಾಡುವಂತ ಸಂದರ್ಭ ಆಗಿರ್ಬೋದು, ಯಾರ ಮಾತನ್ನು ಕೇಳದೆ ಇವರೇ ಸ್ವಂತ ನಿರ್ಧಾರಗಳನ್ನ ತೆಗೆದುಕೊಳ್ಳುವ ಸಾಮರ್ಥ್ಯವನ್ನ ಹೊಂದಿರ್ತಾರೆ. ಯಾವುದಾದ್ರೂ ಒಂದು ವಿಚಾರದಲ್ಲಿ ಇನ್ನೊಬ್ಬರು ಸಲಹೆಯನ್ನ ನೀಡುತ್ತಾರೆ ಅಂದ್ರೆ ಆ ಸಲಹೆಯನ್ನ ಒಪ್ಪಿಕೊಳ್ಳುವಂತ ಮನಸ್ಥಿತಿಯಲ್ಲಿ ಇವರು ಇರಲ್ಲ. ಸಲಹೆ ನೀಡುವವರ ಮೇಲೆ ಕೋಪ ಮಾಡಿಕೊಳ್ಳುವಂತ ವ್ಯಕ್ತಿತ್ವ ಕೂಡ ಇವರದಾಗಿರುತ್ತೆ. ಯಾವುದೇ ಒಂದು ವಿಚಾರಗಳನ್ನ ಬೇಗ ಕಲಿಯುವಂತ ಸಾಮರ್ಥ್ಯವನ್ನ ಇವರು ಹೊಂದಿರ್ತಾರೆ. ಅದರ ಜೊತೆಗೆ ಇವರ ಜೊತೆಯಲ್ಲಿರುವಂತಹ ವ್ಯಕ್ತಿಗಳಾಗಿರ್ಬೋದು, ಇವರ ಮುಂದೆ ನಿಂತು ಮಾತಾಡ್ತಿರುವಂತಹ ವ್ಯಕ್ತಿಗಳ ಗುಣ ನಡತೆ ಸ್ವಭಾವ ಯಾವ ರೀತಿ ಇರುತ್ತೆ ಅಂತ ಬೇಗ ಜಡ್ಜ್ ಮಾಡಿ ಕಂಡಿಡಿತಾರೆ. ಕಂಡಿಡಿದ ನಂತರ ಅದಕ್ಕೆ ತಕ್ಕ ರೀತಿಯಲ್ಲಿ ಅವರ ಜೊತೆ ನಡೆದುಕೊಳ್ಳುವಂತ ಸ್ವಭಾವವನ್ನು ಕೂಡ ಇವರು ಹೊಂದಿರ್ತಾರೆ. ನೀವು ಯಾವ ರೀತಿ ಕೈ ಕಟ್ಕೊಳ್ತೀರಿ, ಇಲ್ಲಿ ಹೇಳಿರುವಂತ ವಿಚಾರಗಳು ನಿಮಗೆ ಸರಿ ಹೊಂದುತ್ತಂತ ನೋಡಿ. ಒಂದು ವೇಳೆ ಸರಿ ಹೊಂದದೇ ಆದಲ್ಲಿ ವಿಡಿಯೋಗೊಂದು ಲೈಕ್ ಕೊಡಿ. ವಿಡಿಯೋವನ್ನು ಪೂರ್ತಿ ನೋಡಿದಂತ ಸಮಸ್ತ ಕನ್ನಡಿಗರಿಗೆ ಧನ್ಯವಾದ ಸಲ್ಲಿಸುತ್ತಾ ಇಂಥ ಅನೇಕ ಉತ್ತಮವಾದಂಥ ವಿಚಾರಗಳನ್ನ ಈ ಚಾನಲ್ ಮೂಲಕ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದಂಥ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.